ಈ ಥರ ನೈಟ್ ಸಿಂಗಲ್ ರೋಡ್ನಾಗ ಹೋಗ್ಬೇಕಂದ್ರೆ ನನಗಂತೂ ಭಾರಿ ಇಷ್ಟ. ಘಾಟಿಗೆ ಬಂದು ನೋಡಿ ಇಳಿತಾ ಇದೀವಿ, ಫಸ್ಟ್ನೇ ಟರ್ನಿಂಗು. ಘಾಟ್ನಾಗೆಲ್ಲ ರೋಡ್ ಮಾಡಿಬಿಟ್ಟಿದ್ದಾರೆ ಮಳೆ ಬರೋದ್ಕಿಂತ ಮುಂಚೆನೆ. ಶಂಕರಣ್ಣ ಎಲ್ಲ ಅಂತ ಕೇಳ್ತಿದ್ರಲ್ಲ, ಸಿಕ್ಕಿದಾರ ನೋಡ್ರಿ ಇಲ್ಲಿ ಯಲ್ಲಾಪುರ ಘಾಟ್ನಾಗೆ.
ಆನ್ ಮಾಡಿದೆ ಇಲ್ಲನಪ್ಪ?
ಆನ್ ಮಾಡಿದೀನಿ ಅಣ್ಣ. ವಿಡಿಯೋ ಬರ್ತಿಲ್ಲ ಬರ್ತಿಲ್ಲ ಅಂತಿದ್ರಲ್ಲ, ಕೇಳ್ರಿ ಇವಾಗ. ಗುರು, ಅಂತೂ ಇಂತೂ ದಡೆ ಬಂದು ನಿಧಾನಕ್ಕೆ ಸೋಲಾಪುರ ಹತ್ರಕ್ಕೆ. ಸೋಲಾಪುರ ಒಂದು 20 ಕಿಲೋಮೀಟ್ರ್ ಐತೆ, 28 ಕಿಲೋಮೀಟ್ರ್ ಐತೆ ಸೋಲಾಪುರ, 20 ಅಲ್ಲ. ಬಿಸಿಲೈತೆ, ಗಾಳಿ ಹೊಡಿತೈತೆ. ಗಾಳಿ ಹೊಡೆದ್ರೆ ಏನು ಟೈರ್ ಹೀಟ್ ಆಗಲ್ಲ. ಹಂಗಾರೆ ನಿಲ್ಸಣ ಇವಾಗ. ನಮ್ಮ ಗಾಡಿಗೆ ಕಬ್ನಲ್ಲಿ ಕುಡಿಸ್ಬೇಕು ಎಲ್ಲಾನ. ಕಬ್ನಲ್ಲಿ ಸಿಕ್ಕಿತ್ತಂಗೆ ನಿಲ್ಸಿ, ಒಂದು ಗಂಟೆ ನಿಲ್ಸಿ, ಒಂದು ಅರ್ಧ ಗಂಟೆ ನಿಲ್ಸಿ ಸಾಕು ಗುರು, ಟೈರೆಲ್ಲ ತಣ್ಣಗಾಗ್ಬಿಡ್ತವೆ ಆರಾಮ್. ಆಮೇಲೆ 4 ಗಂಟೆ ಮೇಲೆ ಬಿಸಿಲು ಕಮ್ಮಿ ಇರುತ್ತೆ, 4 ಗಂಟೆ ಮೇಲೆ ಹಿಡಿಯೋಣಂತೆ. ಇವಾಗ ಹೋಗಿ ಸೇರೋ ಹುಡುಕನ. ದ್ರಾಕ್ಷಿ ತೋಟ ನೋಡಿ, ಅದು ಪಕ್ಕದಾಗಿರೋದು ಎಲ್ಲ ಕಟ್ಟಿಬಿಟ್ಟಿದ್ದಾರೆ. ಇಲ್ಲೆಲ್ಲ ಒಂದು ಜಮ್ಮು ಹಿಮಾಚಲ್ ಡಾಬಾ ಇತ್ತು ಗುರು, ಅದು ಎಲ್ಲೈತಂತ ಗೊತ್ತೇ ಆಗಂಗಿಲ್ಲ. ನೋಡೋಣ ಬನ್ನಿ, ಮುಂದೆ ಸಿಗ್ಬೋದು. ಇವಾಗ ಇಲ್ಲಿ ಬಿಜಾಪುರ ಶೋರೂಮಿಗೆ ಬಂದು ನಮ್ಮ ಗಾಡಿಗೆ ಕಬ್ಬಿನ ಹಾಲು ಕುಡಿಸ್ದೆ ನೋಡಿ. ಶೋರೂಮ್ನಾಗ ಹಾಕ್ಸಿದ್ದು, ಅಲ್ಲೆಲ್ಲ ಸಿಕ್ತು 55 ರೂಪಾಯಿ, 45 ರೂಪಾಯಿ ಲೀಟ್ರು. ಬೇಡ ಅಂತೇಳಿ ಶೋರೂಮ್ನಾಗ ಹಾಕ್ಸ್ದೆ. ಬ್ಯಾಟ್ರಿ ತೂತಾಗ್ಬಿಟ್ಟತೆ. ಅದೇನು ದುರ್ಗ ಮುಟ್ತತ್ತೋ ಇಲ್ಲ ಅಂತ ಗ್ಯಾರಂಟಿ ಇಲ್ಲ ನನಗೆ. ಸುಯ್ ಅಂತ ಸೌಂಡ್ ಬರ್ತೈತೆ. ಎಮ್ ಸಿಲ್ ಹಾಕಿದ್ರು ನಿಲ್ಲಂಗಿಲ್ಲ, ಏನಿಲ್ಲ. ತೋರಿಸ್ತೀನಿ ನೋಡಿ, ಎಲ್ಲ ಹೆಂಗೆ ಇಳಿದ್ಬಿಟ್ಟತ. ಸೌಂಡ್ ಹೆಂಗೆ ಬರ್ತೈತೆ, ಸೌಂಡ್ ಹೆಂಗೆ ಬರ್ತೈತೆ ನೋಡಿ. ಎಮ್ ಸಿಲ್ ಹಾಕಿದ್ರು ನಿಲ್ಲಲ್ಲ ಅದು. ಅದು ಎಲ್ಲೆಲ್ಲಿ ಬರ್ತೈತೋ ಗೊತ್ತೇ ಆಗಲ್ಲ. ನೋಡಿ, ಎಲ್ಲ ಹೆಂಗೆ ಇಳಿದ್ಬಿಟ್ಟತ ಆಸಿಡ್. ದುರ್ಗ ಮುಟ್ಟನಂತ ಬನ್ನಿ. ಆಡ್ಬ್ಲೂ ಹಾಕ್ಕೊಂಡು ಒಂಚೂರು ಮುಂದೆ ಬಂದರೆ ದ್ರಾಕ್ಷಿ ಮಾರೋರು, 1 ಕೆಜಿ ತಗೊಂಡ್ರಿ ತಿನ್ನೋಣ ಅಂತೇಳಿ. ಬನ್ನಿ, ನೀವು ತಿನ್ರಿ. ನನಗೆ ರೋಡಲ್ಲಿ ಹಣ್ಣು ಮಾರೋ ಸಿಕ್ಕರೆ ಭಾಳ ಖುಷಿ, ಯಾಕಂದರೆ ದ್ರಾಕ್ಷಿ ಭಾಳ ಚೆನ್ನಾಗಿರುತ್ತೆ. ಇದು ಹೊಲ್ದಾಗಳು ಕಿತ್ಕೊಂಡ್ಬಂದು ಮಾರೋದಲ್ಲ, ಫ್ರೆಶ್ ಇರುತ್ತೆ. ಹಂಗಾಗಿ ರೋಡ್ನಾಗ ಮಾರೋದಾದ್ರೆ ಚೆನ್ನಾಗಿ. ಮಾರ್ಕೆಟ್ನಾಗ ಅಂದರೆ ಅಲ್ಲಿ ಒಂದು ಹಣ್ಣು 2 ದಿವಸ ಲೇಟ್ ಆಗಿರುತ್ತೆ, ಅದು ಕೆಟ್ಟೋಗಿರಲ್ಲ, ಅದು ಚೆನ್ನಾಗಿರುತ್ತೆ. ಬಟ್ ಅದಕ್ಕಿಂತ ಇದು ಭಾಳ ಚೆನ್ನಾಗಿರುತ್ತೆ ಜ್ಯೂಸು. ಬಿಜಾಪುರ ದಾಟಿ ಹೋಗ್ತಿದ್ದೀವಿ ನೋಡಿ ಇವಾಗ. ಬಿಜಾಪುರ ದಾಟಿ ಬಾಗಲಕೋಟೆ ರೋಡಿಗೆ, ಬಾಗಲಕೋಟೆ ಹುಬ್ಳಿ ರೋಡಿಗೆ ಟರ್ನ್ ಹೊಡೆದೆ. ಅಲ್ಲೊಂದು ಸ್ವಲ್ಪ ಟ್ರಾಫಿಕ್ ಇತ್ತು, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಈ ಕಡೆ ಹೋಗ್ತಾ ಇದ್ದೀನಿ ನೋಡಿ ಇವಾಗ. ಟೀ ಕುಡಿಯೋಣ ಅನ್ಕೊಂಡ್ರೆ ಟೀ ಕುಡಿಯೋಕ್ಕೆ ಬೇಜಾರು, ಯಾಕಂದ್ರೆ ಅಷ್ಟು ಬಿಸಿಲಿರುತ್ತಲ್ಲ, ಬಿಸಿಲೆಲ್ಲ ಇಳಿದ್ಬಿಟ್ಟತೆ. ನಿಧಾನಕ್ಕೆ ಬಂದೇ ಬಿಟ್ವಿ, ಅಲ್ಲಿ ನಿಲ್ಸೋಣ ಇಲ್ಲಿ ನಿಲ್ಸೋಣ ಅಂತೇಳಿ ಬಿಜಾಪುರಿಗೆ. ಯಾರ ಗುರು ಅಡ್ಡನೇ ಬಂದ, ಓಮಿನಿ ಬೇರೆ ಅದ್ರಾಗ ಸೆಂಟ್ರಾಗ ತೋರಿಸ್ತಾನೆ. ಎಲ್ಲನ ಒಂಚೂರು ಲಾರಿದ ಗಾಳಿ ಜೋರಾಗಿ ಹೊಡೆದ್ರೆ ಅದು ಹಂಗೆ ಪಲ್ಟಿ ಹೊಡೆದು ಬಿಡ್ತತೆ. ನೋಡ್ ಗುರು, ತಾನು ಹೋಗಲ್ಲ, ಹೋಗೋಕ್ಕೂ ಬಿಡಲ್ಲ, ಹಂಗೆ ಮಾಡ್ತಾರೆ ಈಗ ಸಣ್ಣ ಗಾಡ್ಯಾರು. ಜೋರಾಗಿ ಹೋಗ್ಬಿಡ್ಬೇಕು, ಇಲ್ಲಾಂದ್ರೆ ದಾರಿ ಬಿಡ್ಬೇಕು. ಹಂಗೆ ಮಾಡಲ್ಲ, ಪಕ್ಕದಾಗೆ ಬರ್ತಿರ್ತಾರೆ.
ಟೀ ಇನ್ನೇನು ಆಮೇಲೆ ಕುಡಿಯೋಣಂತೆ. ಇವಾಗ ಸುಮ್ಮನೆ ಹೋಗ್ತಾ ಇರೋದೆ ನಾನ್ ಸ್ಟಾಪ್ ಸೊಯ್ ಅಂತಂದು ಕಣ್ಣಿಗೆ ಕಾಣೋವರೆಗೂ. ಎಂತಪ್ಪ ಏನು ಗುರೋದು, ಶಂಕರಣ್ಣ ಬೇರೆ ಸಿಕ್ತಂತ ಹೇಳಿದ್ದಾರೆ ಬರ್ಬೇಕಾರೆ. ಇವಾಗ ಶಂಕರಣ್ಣನ ಮಾತಾಡಿಸ್ಕೊಂಡು ಹೋಗೋಣ. ಅವರು ಗೋವಾದಿಂದ ಹೊರಟಿರ್ಬೇಕು ಮೋಸ್ಟ್ಲಿ. ಸಿಕ್ಕರೆ ಹುಬ್ಳಿ ರೋಡಾಗೆಲ್ಲ ಸಿಗ್ಬೋದು ನಮಗೆ. ಇದು ಯಾವ್ದೋ ನಮ್ಮ ಟ್ರೈಪಾಡ್ ಲಟ್ಕೋ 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 ಅನ್ಸತ್ತೆ. ಇದನ್ನ ಕಿತ್ತು ಹಳೇದು ಹಾಕಿದ್ರೆ ಸರಿ ಹೋಗ್ತತೆ. ಹಳೇದಲ್ಲ, ಫಸ್ಟ್ ನಮ್ಮ ಟೈರ್ ಸರಿ ಇಲ್ಲ ಲಿಫ್ಟ್ನಾಗಳವು. ಸುಮ್ಮನೆ ತಕ್ಕತೈ ತಕ್ಕತೈ ಅಂತೇಳಿ ಡ್ಯಾನ್ಸ್ ಮಾಡ್ತವೆ. ಹಂಗೆ ಡ್ಯಾನ್ಸ್ ಮಾಡಿದ್ರೆ ಇನ್ನೆಲ್ಲಿ ನಿಂತ್ಕೊಂತತ್ ಗುರು, ಏನೇನು ನಿಲ್ಲಲ್ಲ, ನಮ್ದು ಹೊಟ್ಟೆನೇ ಅಲ್ಲಾಡಿಸ್ಬಿಡ್ತತೆ ನೋಡಿ. ಕೋಲಾರ 37 ಕಿಲೋಮೀಟ್ರ್ ಐತೆ. ಇಲ್ಲಿ ನಮ್ಮ ಬಸಣ್ಣರಿಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂದರೆ ನಾನು ಊರಾಗಿದ್ದಾಗ ಅವ್ರು ಬರಲ್ಲ, ಅವ್ರ ಊರಾಗಿದ್ದಾಗ ನಾವು ಹೋಗಲ್ಲ. ಹಂಗೆ ಇವಾಗ ಅವ್ರು ಮೈಸೂರಿಗೆ ಹೋಗಿದಾರಂತೆ, ಇಲ್ಲೇ ಬೀಳ್ಗಿನಾರು ಮೈಸೂರಿಗೆ ಹೋಗಿದ್ದಾರೆ ಈರುಳ್ಳಿ ತುಂಬ್ಕೊಂಡು. ಆದರೆ ನಾನು ಅವ್ರ ಊರಿಗೆ ಹೋಗ್ತಾ ಇದ್ದೀನಿ ನೋಡಿ, ಅವ್ರ ಊರ ಮೇಲೆ. ಇಲ್ಲೇ ಬೀಳ್ಗಿಂದ ಒಂದು 2 ಕಿಲೋಮೀಟ್ರ್ ಅಂತೇಳಿ ಅಮರಾವತಿ ಟ್ರಕ್ ಬ್ಲಾಕ್ಸ್ ಇದೆಯಲ್ಲ ಅವರದೇ ವೈಟ್ ಬ್ಯೂಟಿ ಗಾಡಿ ಇದೆಯಲ್ಲ, ಅವ್ರನ್ನೇ ಮಾತಾಡ್ಸ್ಕೊಂಡು ಹೋಗ್ಬೇಕಾಯ್ತು. ಅವಾಗ ಅವ್ರು ಬಂದಾಗ ನಾನು ಬ್ಯುಸಿ ಇದ್ದೆ, ಸಿಗಲಿಲ್ಲ. ಅಂದರೆ ಅವರು ತುಮಕೂರಾಗಿದ್ದರು, ನಾನು ಇದು ದೇವನಹಳ್ಳಿನಾಗ ನಿಂತಿದ್ದೆ ಅವಾಗ, ಅದಕ್ಕೆ ಸಿಗಲಿಲ್ಲ. ಇವಾಗ ನಾವು ಮಾತಾಡ್ಸೋಣ ಅಂದರೆ ಇರಲಿಲ್ಲ. ನೋಡೋಣ ಮತ್ತೆ ಇನ್ನೊಂದ್ಸಲ ಎಲ್ಲಾದರೂ ಸಿಕ್ಕೇ ಸಿಗ್ತಾರೆ. ಲೈನ್ ಮೇಲೆ ಓಡಾಡ್ತೀವಿ ಅಂದರೆ ಸಿಗ್ತಾರೆ. ಬನ್ನಿ ಹೋಗಮ್ಮ. ಇವಾಗ ಇಲ್ಲಿ ಬೀಳ್ಗಿ ಕ್ರಾಸ್ನಾಗೆ ಟಪ್ಪಲ್ ತೆಗೆಸ್ಕೊಂಡು ಹೊರಟ್ವಿ, ಗ್ಲಾಸ್ ಗೀಸ್ ಎಲ್ಲ ಒರೆಸ್ಕೊಂಡು. ಗ್ಲಾಸ್ನಾಗ ಏನೇನೋ ಕಾಣ್ತಿದ್ದಿಲ್ಲ, ಫುಲ್ ಧೂಳಾಗ್ಬಿಟ್ಟಿತ್ತು. ಅದಕ್ಕೆ ಗ್ಲಾಸ್ ಒರೆಸ್ಕೊಂಡು ಟಪ್ಪಲ್ ತೆಗೆಸ್ಕೊಂಡು ಹೊರಟಿವಿ ನೋಡಿ. ಇನ್ನೊಂದು 150 ಕಿಲೋಮೀಟ್ರ್ ಐತೆ ಅಷ್ಟೇ ಹುಬ್ಳಿ ಹೋಗೋದೆ. ಆಮೇಲೆ ಸಿಗೋಣ ಊಟಕ್ಕೆ ನಿಲ್ಸಿದ ಮೇಲೆ. ಯಾವುದೋ ಫೋನ್ ಬೇರೆ ಬರ್ತೈತೆ. ಹುಬ್ಳಿ ದಾಟಿ, ಹುಬ್ಳಿಯಿಂದ ಊಟ ಮಾಡಿ ಕಲ್ಗಟ್ಟಿಗೆ ದಾಟಿದೀವಿ ನೋಡಿ. ಇವಾಗ ಕಲ್ಗಟ್ಟಿಗೆ ಬಂದು ಡೀಸೆಲ್ ಹಾಕ್ಸ್ಕೊಂಡ್ವಿ ಒಂದು 10,000 ರೂಪಾಯಿ. 10,000 ಹಾಕಿದರೆ ಮಂಗ್ಳೂರಿಗೆ ಹೋಗುತ್ತೆ, ಹೋಗ್ತತೋ ಇಲ್ಲ ಡೌಟ್. ಇನ್ನು ರಿಸರ್ವ್ ಲೈಟ್ ಹತ್ತಿತ್ತು, 10,000 ಹಾಕ್ಸಿದ್ದೀನಿ. ಶಂಕರಣ್ಣವ್ರಿಗೂ ಫೋನ್ ಮಾಡಿದ್ದೆ, ಇವಾಗಿನ ಇದು ಯಲ್ಲಾಪುರಿಗೆ ಬಂದಿನಂದೆ, ಬಂದಿನ ಅಂತ ಹೇಳಿದರು. ಅಲ್ಲೆಲ್ಲೋ ಶಿರುವತಿ ಹತ್ರ ಟೀ ಅಂಗಡಿ ತೆಗ್ದಿರುತ್ತಂತೆ, ಅಲ್ಲಿ ಬಂದರೆ ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ನಾನು ಫಸ್ಟ್ ಹೋದರೆ ನಿಲ್ಸೋದು, ಇಲ್ಲ ಅವಣ್ಣ ಫಸ್ಟ್ ಬಂದರೆ ಅವಣ್ಣ ನಿಲ್ಸೋದು. ಬೇಗ ಸಿಗೋದು ಅವಣ್ಣಗನೇ ಶಿರುವತಿ. ನನಗೆ ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಐತೆ. ಡೀಸೆಲ್ ಹಾಕ್ಸ್ಕೊಂಡು ಹೊರಟೇನು ನೋಡಿ. ಎಲ್ಲ ಒಂದು ಇಂಚು ಒಂದು ವಿಂಡ್ಶೀಲ್ಡ್ ಬೇರೆ ಉದುರಾಗ್ಬಿಟ್ಟತೆ.
ನೆಗಡಿ ಆಗ್ಬಿಟ್ಟದ ಗುರು. ಅಲ್ಲಿ ತೊಟ್ಟೆಗಳು ನೀರಾಗ ಸ್ನಾನ ಮಾಡಿ ನೆಗಡಿ ಆಗ್ಬಿಟ್ಟತ್ ನೋಡಿ. ಇಲ್ಲೇ ಭಾಳ ಟೈಮ್ ತಗೊಂಬಿಡ್ತು ಬಿಜಾಪುರಿಂದ ಹುಬ್ಳಿಗೆ ಬರೋಷ್ಟೊತ್ತಿಗೆ. 6 ಗಂಟೆಗೆ ಬಿಜಾಪುರ ಬಿಟ್ಟಾರ ನಾವು, 12 ಗಂಟೆ ಆಗೈತೆ ಕಲ್ಗಟ್ಟಿಗೆ ಬರೋಷ್ಟೊತ್ತಿಗೆ. ಭಾಳ ಟೈಮ್ ಆಗ್ಬಿಡ್ತು. ಅಲ್ಲಿ ಊಟ ಮಾಡಿದ್ವಿ, ಅಲ್ಲೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ. ತಿರ್ಗಾ ಯಾವ ನಮಗೆ ಒಂದೆರಡು ಗಾಡಿ ಜಂಟಿ ಆಗ್ಬಿಟ್ಟಿದ್ವು, ಸಿಕ್ಸ್ ವೀಲ್ಗಳು. ಅವ್ರು ಜೋರಾಗಿ ಹೋಗಂಗಿಲ್ಲ ಏನಿಲ್ಲ, ಹಿಂದೆ ಮುಂದೆ ಹೋಗ್ತಿದ್ದಾರೆ. ಓವರ್ಟೇಕ್ ಮಾಡಕ್ ಹೋದ್ರೆ ಅಪೋಸಿಟ್ ಸಾಲಿಗೆ ಗಾಡಿ ಬರೋವು. ಅದಕ್ಕೆ ಹುಬ್ಳಿ ಬೈಪಾಸ್ ಒಂದು 20 ಕಿಲೋಮೀಟ್ರ್ ಅವ್ರ ಹಿಂದೆನೇ ಬಂದೆ. ಅಲ್ಲೊಂದು ಅರ್ಧ ಗಂಟೆ ವೇಸ್ಟ್ ಆಯ್ತು. ಇಲ್ಲಾಂದ್ರೆ 10:30 11 ಗಂಟೆಗೆ ಬರ್ಬೇಕಾಯ್ತು. ಇವಾಗ ಅಲ್ಲೇ ಕಲ್ಗಟ್ಟಿಗೆ ಗದಿ ನೋಡಿ. ಮೊನ್ನೆ ನಮ್ಮ ಶಂಕರಣ್ಣ ಸಿಕ್ಮೇಲೆ ಸಿಗೋಣ. ಈ ಥರ ನೈಟ್ ಸಿಂಗಲ್ ರೋಡ್ನಾಗ ಹೋಗ್ಬೇಕಂದ್ರೆ ನನಗಂತೂ ಭಾರಿ ಇಷ್ಟ. ನಮ್ಮ ಕರ್ನಾಟಕದಾಗ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಆದ್ರೆ ಮಹಾರಾಷ್ಟ್ರದಾಗ ಹಿಂಗೆ ಹೋಗೋಕ್ಕಾಗಲ್ಲ. ಈ ಥರ ರೋಡುಗಳು ಕಮ್ಮಿ ಮಹಾರಾಷ್ಟ್ರದಾಗೆ, ಇದ್ರು ಹೋಗೋದು ಭಾಳ ಡೇಂಜರೇ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೈಟ್ ವ್ಯೂ. ನಮ್ಮ ಶಂಕರಣ್ಣ ಅಪೋಸಿಟ್ ಗಾಡಿ ಬಂದ್ರೆ ಜಾಗನೇ ಇಲ್ಲ ಗುರು. ಒಂದ್ ಅಡಿ ಚೂರು ದೊಡ್ಡದ್ ಮಾಡ್ಬೇಕಾಯ್ತು ರೋಡು. ಇದು ಹುಬ್ಳಿ ಬಿಜಾಪುರ ಹೈವೇ ಐತಲ್ಲ, ಮೇಘಾ ಹೈವೇ, ಆ ಥರ ಇದ್ದಿದ್ರೆ ಏನು ಟೆನ್ಷನ್ ಇರ್ತಿದ್ದಿಲ್ಲ. ಇದ್ರಾಗ ಏನಾಗ್ತತಂದ್ರೆ ಟ್ರಾಲರ್ ಗಾಡಿ ಬರ್ತಾವ, ಅವ್ ಮೇಲೇನೆ ಬಂದ್ಬಿಡ್ತಾವೆ. ಏನಿಲ್ಲ, ನಮ್ ಬಾಸ್ ಸಾಂಗ್ ಹಾಕ್ಯಂಡ್ ಹೊಡಿತಾ ಇದ್ರೆ ರಾತ್ರಿಗೆ ಒಂಥರ ಹುಮ್ಮಸ್ಸು. ಜಾಸ್ತಿ ಹಾಕಂಗಿಲ್ಲ, 5-6 ಸೆಕೆಂಡ್ ಮೇಲೆ ಹಾಕಿದ್ರೆ ಕಾಪಿ ರೈಟಿಂಗ್ ಬರ್ತತೆ. ನಮ್ ಬಾಸದ್ ಸಾಂಗ್ ಹಾಕ್ಯಂಡ್ ಹೊಡಿತಾ ಇದ್ರೆ ದಾರಿ ಸಾಗೋದೇ ಗೊತ್ತಾಗೋದಿಲ್ಲ, ಹಂಗ್ ಹೊಡಿಬೋದು. ಆದ್ರೆ ಹೈವೇನಾಗ ಹೋಗ್ತಾ ಇದ್ರೆ ನಿದ್ದೆ ಬಂದ್ಬಿಡ್ತದ ಗುರು. ನೋಡಿ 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 ನೋಡಿ, ಒಂದೇ ರೋಡಲ್ಲ, ಹೈವೇನಾಗ ನಿದ್ದೆ ಬಂದ್ಬಿಡ್ತತೆ. ನನಗೆ ಹುಬ್ಳಿಯಿಂದ ಬರ್ಬೇಕಾದ್ರೆ, ಇದು ಹುಬ್ಳಿ ಅಂತೀನಿ, ಊಟ ಮಾಡಿ ಹೊಲ್ಟಾಗ್ಲಿದ್ದ ನಿದ್ದೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು ನನಗೆ ಆಲೇ. ಇದೇನಪ್ಪ ನಿದ್ದೆ ಬರ್ತೈತೆ ಅಂತೇಳಿ ತಿರ್ಗಾ ಬೈಪಾಸಿಗೆ ಹತ್ತಿ ಟರ್ನ್ ಹೊಡೆದು ನಿಲ್ಲಿಸಿ ಮಕ್ಕ ತೊಳ್ಕೊಂಡು ಟೈರೆಲ್ಲ ಚೆಕ್ ಮಾಡ್ಕೊಂಡ್ವಿ. ಒಂಚೂರು ನಿದ್ದೆ ಕಂಟ್ರೋಲ್ ಆಯಿತು. ಬಂಕಿಗೆ ಬಂದು ಒಂದು 5 ನಿಮಿಷ, ಒಂದು 10 ನಿಮಿಷ ಕಾಲು ಗಂಟೆ ಕೆಳಗೆ ನಿಂತ್ಕೊಂಡಲ್ಲ, ಆವಾಗ ಫುಲ್ ನಿದ್ದೆ ಕ್ಲಿಯರ್ ಆಗಿಬಿಡ್ತು. ಇಲ್ಲಿ ಏನು ಸೆಕೆ ಆಗ್ತೈತೆ ಗುರು, ಇಷ್ಟೊತ್ತಾದ್ರೂ ಇನ್ನೂ ಸೆಕೆ ಹೋಗಂಗಿಲ್ಲ ನೋಡಿ. ಇನ್ನೂ 4 ಲೈಟ್ ಹಾಕ್ತಾನೆ ಅಯೋಗ್ಯ ನನ್ನ ಮಗ. ಹಾಕಿರೋದು ಸಾಲ್ದ ಅಂತೇಳಿ ಅದ್ರ ಜೊತೆಗೆ ಇನ್ನೂ 2 ಹಾಕ್ತಾನೆ. ಏನಂದ್ರು ಭಾರಿ ಹೊಟ್ಟೆ ಉರ್ಗ್ರು, ಹೊಟ್ಟೆ ಉರ್ಗ್ರು ಗುರು. ಕೆಲವ್ರು ಇರ್ತಾರೆ ಡಿಪ್ಪರ್ ಹೊಡಿಯಲ್ಲ, LED light ಹಾಕ್ಕೊಂಬರ್ತಾರೆ. ಡಿಪ್ಪರ್ ಹೊಡಿಯೋದು ಬಿಡ್ತಾರೆ, ಇನ್ನು ಉಳ್ದಿದ್ದೆಲ್ಲ ಲೈಟ್ ಹಾಕ್ಕೊಂಬರ್ತಾರೆ. ಎದುರಿಗೆ ಬರೋನ್ ಬಂದು ಗುದ್ಲಿ, ಇಲ್ಲಾಂದ್ರೆ ಎಲ್ಲ ನಾ ಮರಕ್ಕೆ ಹೋಗ್ಲಿ ಅಂತೇಳಿ. ನೋಡಿ ಈ ಥರ ರೇಡಿಯಮ್ ಇದ್ರೆ ಸಖತ್ತಾಗಿ ಕಾಣುತ್ತೆ. ಯಾವುದೋ ಗಾಡಿ ಟ್ರಬಲ್ ಆಗಿ ನಿಂತತೆ. ಎಲ್ಲೋ ಶಿರ್ವತ್ತಿ ಅಂತೆ, ಶಿರ್ವತ್ತಿ ಎಲ್ಲಿ ಬರ್ತತೋ ಗೊತ್ತಿಲ್ಲ. ಶಿರ್ವತ್ತಿ ಹತ್ರ ಇವು ನಿಲ್ಸೋಣ ಅಂತ ಹೇಳಿದ್ದಾರೆ.
ಗೋವಾ ಬೆಂಗಳೂರು ಬಸ್ ಹೋಗ್ತಾ ಇತ್ತು ನೋಡಿ, ಗಣೇಶ ಬಸ್. ಬೆಳಿಗ್ಗೆ ಅಷ್ಟೊತ್ತಿಗೆ ಗೋವಾದಾಗಿರ್ತತೆ. ನಾವು ಬೆಳಿಗ್ಗೆ ಅಷ್ಟೊತ್ತಿಗೆ ಮಂಗಳೂರು ಮುಟ್ಬೇಕು. ಇದು ಯಾವುದೋ ಟೈರ್ ತಕ್ಕ ತಕ್ಕ ಅಂತ ಕುಣಿಯೋದಕ್ಕೆ ವಿಡಿಯೋನೇ ಶೇಕ್ ಆಗ್ತೈತೆ. ಶೇಕ್ ಮುಟ್ ತೆಗಿಬೇಕು ನೋಡಿ. ಬನ್ನಿ ಸಿರುವತ್ತಿಗೆ ಹೋಗಿ ಸಿಗುಮ. ಶಂಕರಣ್ಣ ಎಲ್ಲ ಅಂತ ಕೇಳ್ತಿದ್ರಲ್ಲ, ಸಿಕ್ಕಿದಾರ ನೋಡ್ರಿ ಇಲ್ಲಿ ಯಲ್ಲಾಪುರ ಘಾಟ್ನಾಗೆ.
ಆನ್ ಆನ್ ಮಾಡಿದೆ ಇಲ್ಲನಪ್ಪ?
ಆನ್ ಮಾಡಿದೀನಿ ಹೇಳಣ್ಣ. ವಿಡಿಯೋ ಬರ್ತಿಲ್ಲ ಬರ್ತಿಲ್ಲ ಅಂತಿದ್ರಲ್ಲ, ಕೇಳ್ರಿ ಇವಾಗ. ಯಾವಾಗ
ಸದ್ಯಕ್ಕೆ ಬರಲ್ಲ, ಉಗಾದಿ ನಂತರ ಬರುತ್ತೆ.
ಎಷ್ಟ್ ದಿವಸ ಬಿಟ್ಟು ಬರೋದು
ಸ್ವಲ್ಪ ಫುಲ್ಲು ಬ್ಯುಸಿ. ಉಗಾದಿ ಆಗಿ ಒಂದು 4-5 ದಿವಸಕ್ಕೆ ಹಾಕಿ ಹಾಕ್ತೀವಿ.
ನೋಡಿ. ಇಲ್ಲಿ ಟೀ ಅಂಗಡಿ ಇಲ್ಲ ಏನಿಲ್ಲ, ಫಾರೆಸ್ಟ್ನಾಗ ನಿಲ್ಸಿರೋದು ನಾವು ಗಾಡಿಗಳು ಅಲ್ಲೊಂದು ಇಲ್ಲೊಂದು.
ಅಣ್ಣ ಅಣ್ಣ ಅಣ್ಣ. ಹಾ,
ನಮ್ಗೆ ಕಿರುವತ್ತೆಗೆ ಟೀ ಅಂಗಡಿ ಸಿಗ್ತತ್ ಅನ್ಕೊಂಬಂದ್ರೆ ಟೀ ಅಂಗಡಿ ಸಿಗ್ಲಿಲ್ಲ. ಅದು ಇವಣ್ಣ ಮೀಸೆ ಹಾಕಿರೋದ್ ನೋಡಿ, ಮೀಸೆ ಲೈಟ್ ನೋಡಿ ಬ್ರೇಕ್ ಹೊಡೆದಿದ್ ನಾನು, ಇಲ್ಲಾಂದ್ರೆ ಬಿಟ್ಬಿಡ್ತಿದ್ದೆ ಏಟ್ ಬರ್ರ ನಂಗೆ.
ಸದ್ಯಕ್ಕೆ ಉಗಾದಿ ನಂತರ ವಿಡಿಯೋ ಬರುತ್ತೆ, ಅಲ್ಲಿವರೆಗೂ ಬರಲ್ಲ.
ಹಾ, ಅಲ್ಲಿವರೆಗೂ ಸಮಾಧಾನದಾಗಿರ್ರಿ.
ಫುಲ್ಲು ಬ್ಯುಸಿ. ಆಮೇಲೆ ಇವಾಗ ಫ್ರೀ ಆಗಿದ್ದೀವಿ. ಉಗಾದಿ ನಂತರ ಕಂಪಲ್ಸರಿ ಹಾಕಿ ಹಾಕ್ತೀನಿ ವಿಡಿಯೋನ.
ಹಾ, ಇವಾಗ ಫಾರೆಸ್ಟ್ ಆಗಿದೆ ನೋಡ್ರಿ.
ಅಲ್ಲಿವರೆಗೂ ಸಮಾಧಾನ ಇರಿ. ಸುಮಾರು ಜನ, ಎಷ್ಟು ಜನ ಮೆಸೇಜ್ ಹಾಕಿದ್ರ ಎಲ್ಲರಿಗೂ thanks.
ಹಾ,
ಹಾಗೇನೆ ನನಗೂ ಇನ್ಸ್ಟಾಗ್ರಾಮಲ್ಲಿ ಆಗಲಿ ಫೇಸ್ಬುಕ್ಕಲ್ಲಿ ಪ್ರತಿಯೊಂದರಲ್ಲೂ ಮೆಸೇಜ್ ಹಾಕಿದ್ರ. ಉಗಾದಿ ನಂತರ ಹಾಕಿ ಹಾಕ್ತೀನಿ ವಿಡಿಯೋ.
ಇದೊಂದ್ ಸ್ವಲ್ಪ ಇವತ್ತೇ ಬೆಳಗ್ಗೆನೆ ಬರ್ತದ ನೋಡ್ರಿ ಇದು.
<laughs>
ಇಷ್ಟೇ ವಿಡಿಯೋ ಬರೋದ್, ಪೂರ್ತಿ ಬರಲ್ಲ. ಹಾ, ಬರ್ಲಾ?
ಸರಿ ಆಯ್ತು, ಬಾಯ್.
ಹಾ, ಭಾಳ ದಿನಕ್ಕೆ ಸಿಕ್ಕಿದ್ರು. ಅವತ್ತು ದುರ್ಗದಾಗ ಬಂದು ಬಿರಿಯಾನಿ ತಿನ್ಸೋಗಿದ್ದೆ, ಮತ್ತೆ ಇವತ್ತೇ ಸಿಕ್ಕಿರೋದು. ಅಲ್ಲಿ ನಮ್ಮ ರೋಡ್ನಾಗೆ ನೈಟ್ ಓಡಾಡ್ತಾರಲ್ಲ, ನಾವು ಸಿಕ್ಕಿಲ್ಲ. ಅದು ಎಂಥ ಪ್ಲೇಸ್ನಾಗ ಅಂದ್ರೆ ಏನು ಊರು ಇಲ್ಲ ಏನಿಲ್ಲ, ಒಂದೆರಡು ಮನೆ ಇದಾವೆ. ಹಂಗೆ ಗಾಡಿ ಬರೋದು ನೋಡಿ ಹಂಗೆ ಬ್ರೇಕ್ ಹೊಡೆದು ನಿಲ್ಸಿದ್ದು. ನಾನು ಒಂದು 10-12 ಕಿಲೋಮೀಟ್ರ್ ಹಿಂದೆ ನಿಲ್ಸಿದ್ರೆ ಟೀ ಅಂಗಡಿ ಹತ್ರ ಬಂದ್ಬಿಡೋರು. ಕಿರುವತ್ತೆಗೆ ಸಿಗ್ತತಂತೇಳಿ ಬಂದ್ವಿ, ಆದರೆ ಕಿರುವತ್ತೆ ಕ್ಲೋಸ್ ಆಗಿದ್ವು ನೋಡಿ. ಇದೇ ಕಿರುವತ್ತೆ. ಇಲ್ಲಿ ಟೀ ಅಂಗಡಿ ತೆಗ್ದಿರ್ತಿತ್ತು ಯಾವಾಗ್ಲೇನು, ತೆಗ್ದಿಲ್ಲ ಅದು, ಇವತ್ತು ಕ್ಲೋಸ್ ಆಗ್ಬಿಟ್ಟತೆ. ಅಲ್ಲಿ ದೋಣಿಕೊಪ್ಪದಾಗ ಆಗಿದ್ರೆ ಸಿಕ್ಬಿಡೋದು. ಕಲ್ಗಟ್ಟಿಗೆ ದಾಟ್ದಾಟಿ ತೆಗ್ದಿದ್ವು, ನಾವು ಅದೇ ಬಂದ್ವಿ. ಮತ್ತೆ ಯಾವಾಗನ್ ಸಿಗ್ತಾರೆ, ಹಬ್ಬ ಆದ್ಮೇಲೆ ಬರ್ತಾವಂತ ನೋಡ್ರಿ ವಿಡಿಯೋ. ದೀಪಾವಳಿ ಆದ್ಮೇಲೆ ನಮ್ದು ಈ ವಿಡಿಯೋನು ಲೇಟಾಗೆ ಬರೋದು, ಏನು ಅರ್ಜೆಂಟಿಗೆ ಏನು ಬರೋಲ್ಲ. ಇವತ್ತು ವಿಡಿಯೋ ಮಾಡಿದ್ರೆ ಇದು ಬರೋಕೆ ಇನ್ನೊಂದು 15-20 ದಿನ 15 ದಿವಸ ಬೇಕು. 15 ದಿವಸ ಅಲ್ಲ ಗುರು, ಒಂದು ವಾರಕ್ಕೆ ಹಾಕ್ತೀವಿ. ಇವಾಗ 2 ಟ್ರಿಪ್ ನಾಗ್ಪುರ್ ಏನು ಹೊಡೆದಿವೋ ಅವೆಲ್ಲ ಎಡಿಟ್ ಮಾಡಿ ದಿನ ಒಂದೊಂದು ಹಾಕ್ಬಿಡೋದೆ ನಾಳೆ ಇದ್ದ. ಇವ್ರು ಯಾರೋ ಗಾಡಿಯವ್ರು ಹೋಗೋದೇ ಇಲ್ಲ ಗುರು, ದಣೇ ಹೋಗ್ತಾರೆ, ನಮಗೆ ತೊಂದರೆ. ಅಪೋಸಿಟ್ ಗಾಡಿ ಬೈಕು ಕಾರು ಗೊತ್ತೇ ಆಗೋದಿಲ್ಲ, ಸಿಂಗಲ್ ಲೈಟ್ ಬರ್ತಿರ್ತವೆ ಲಾರಿಗಳು. ಅದ್ರಾಗ ಇಲ್ಲೊಂದು ಬೆಂಜ್ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟದಂತೆ. ನಮ್ಮ ಶಂಕರಣ್ಣವ್ರ ಪರಿಚಯ ಇರೋದು ಗಾಡಿನೇ. ಮೊನ್ನೆ ನಮ್ಮ ದರ್ಶನ್ ಬ್ರೋ ಅವರು ಗಾಡಿ ಓಡಿಸಿದ್ರು, ಅದು ಅದೇ ಗಾಡಿ. ಡ್ರೈವರು ಘಾಟ್ ಹತ್ತ ಗಾಡಿಗೆ ಸ್ಪೀಡಾಗಿ ಬಂದು ಹಿಂದೆ ಕೊಟ್ಟಿರೋದು. ಸಿಕ್ಕೊಂಡಿದ್ರಂತೆ, ತೋರಿಸಿದ್ರೆಲ್ಲ, ಕಾಲು ಕೈಗೆ ಹೊಡೆತ ಬಿದ್ದಿದ್ವು ಅಂತೆ, ತಗೊಂಡೋಗಿದ್ದಾರೆ. ಕರಿಯವ್ವನ ಗುಡಿ ಹತ್ರ ಇದೀವಿ ನೋಡಿ.
ನಮ್ಗೆ ಇನ್ನೇನು ಮೇನು ಅಂಕೋಲಾಗ ಹೋಗ್ಬೇಕು ಬೇಗ. ಅಂಕೋಲಾಗ ಹೋದರೆ ಮಂಗ್ಳೂರ್ಗೆ ಹೋದಂಗೆ. ಹೆಚ್ಚು ಕಮ್ಮಿ ಇನ್ನೂ 300 ಕಿಲೋಮೀಟ್ರ್ ದಾರಿ ಐತೆ ನಮ್ಮದು. ಏನಾದರೂ ಮಾಡಿ ಬೆಳಿಗ್ಗೆ 8-9 ಗಂಟೆ ಒಳಗೆ ಫ್ಯಾಕ್ಟ್ರಿ ಮುಟ್ಲೇಬೇಕು. ಇವಾಗ ಘಾಟ್ ಮೇಲೆ ಹೋಗಿ ನಿಲ್ಲಿಸಿ ಸಿಗನ್ ಬನ್ನಿ. ಘಾಟಿಗೆ ಬಂದು ನೋಡಿ ಇಳಿತಾ ಇದೀವಿ ಫಸ್ಟ್ನೇ ಟರ್ನಿಂಗು. ಘಾಟ್ನಾಗೆಲ್ಲ ರೋಡ್ ಮಾಡಿಬಿಟ್ಟಿದ್ದಾರೆ ಮಳೆ ಬರೋದ್ಕಿಂತ ಮುಂಚೆನೆ. ಮಳೆ ಬಂದರೆ ಮತ್ತೆ ತಗ್ಗಾಗಿ ಎಲ್ಲ ಕಿತ್ತೋಗ್ತತ್ತಂತೇಳಿ ಇಂಜಿನ್ ಬ್ರೇಕ್ ಹಾಕ್ಕೊಂಡು ನಿಧಾನಕ್ಕೆ ಇಳಿಸ್ತಾ ಇದ್ನಿ. ಜಾಸ್ತಿ ಫೋರ್ಸ್ ಮಾಡಿ ಇಳಿಸ್ಬಾರ್ದು, ಇಂಜಿನ್ಗೂ ಜಾಸ್ತಿ ಇದು ಬಿಡಬಾರ್ದು ಪ್ರೆಷರು. ಲೈಟಾಗಿ ಬ್ರೇಕ್ ಹೊತ್ಕೊಂಡು ಇಳಿಸ್ಬೇಕು. ಇಲ್ಲೇ ಒಂದು ಎರಡು ಟರ್ನಿಂಗೆ ಡೌನ್ ಕಾಣೋದು, ಆಮೇಲೆ ಎಲ್ಲ ಆರಾಮಾಗಿ ಇಳಿದು ಹೋಗ್ತತೆ. ಜಾಸ್ತಿ ಬ್ರೇಕ್ ಮೇಲೆ ಇಳಿಸ್ಬಾರ್ದು, ಇಂಜಿನ್ ಬ್ರೇಕ್ ಹಾಕ್ಬಿಟ್ರೆ ಆರಾಮಾಗಿ ಇಳಿದು ಹೋಗ್ತತೆ. ನೋಡಿ, ನಾನು ಲಾಸ್ಟ್ ಟ್ರಿಪ್ ಕಾಯಲ್ಲಿ ತುಂಬ್ಕೆ ಬಂದಾಗ ರೋಡ್ ಕೆಲಸ ರೆಡಿ ಆಗೋದು. ಎಲ್ಲಿಗಂದರೆ ಕಣ್ಣೂರ್ಗೆ ಹೋಗಿದ್ದೆ ಕಾಯಲ್ಲಿ ತುಂಬ್ಕೊಂಡು. ಅದು ಭಾಳ ದಿವಸ ಆಯ್ತು, ಹೆಚ್ಚು ಕಮ್ಮಿ ಹೋದ್ಸಲಿ ಮಳೆಗಾಲದಾಗ ಬಂದಿದ್ದೆ, ತಿರುಗಿ ಬಂದಿರಲಿಲ್ಲ ಮಂಗ್ಳೂರಿಗೆ. ನೋಡಿ, ದೀಪಾವಳಿ ಮುಂದ್ಗಡೆ ಬಂದಿದ್ದು ಮಂಗ್ಳೂರಿಗೆ, ಆವಾಗ ಬಂದ ಇವಾಗ ಬಂದೀನಿ. ಎಲ್ಲ ಡಿವೈಡರ್ ಕಟ್ಟಿಬಿಟ್ಟಿದ್ದಾರೆ ಸೈಡಿಗೆ, ಕಟ್ಟೆ ಕಟ್ಬಿಟ್ಟಿದ್ದಾರೆ. ಯಾಕಂದರೆ ಸೈಡಿಗೆ ಹೋಗೋ ಗಾಡಿಗಳು ಭಾಳ ಅಲ್ಲ, ಯಾವಾಗಲೂ ಕೆಟ್ಟ ನಿಂತಿರ್ತಾವಿಲ್ಲ, ಯಾವಾಗಲೂ ಗಾಡಿ ಟಚ್ ಆಗಿರ್ತಾವೆ ಇಲ್ಲಿ. ಯಾವನ್ ಕಾಣ್ತಾವನ ತೋರಿಸ್ತೀನಿ ಬನ್ನಿ. ನಾವು ಜೋರಾಗಿ ಏನು ಇಳಿಸ್ತಿಲ್ಲ, ನಿಧಾನಕ್ಕೆ ಒಂದು ಗೇರ್ ಹಾಕ್ಕೊಂಡು ಕುತ್ಕೊಂಡ್ಬಿಡ್ತೀವಿ. ಇಂಜಿನ್ ಬ್ರೇಕ್ ಹಾಕಿದರೆ ಸ್ಪೀಡ್ ಆಗಲ್ಲ ಗಾಡಿ, ಕಂಟ್ರೋಲ್ ಮಾಡ್ತತೆ. ಹಂಗಂತ ಕೈ ಬಿಡಬಾರ್ದು, ಲೈಟಾಗಿ ಬ್ರೇಕ್ ಒತ್ತಿರ್ಬೇಕಷ್ಟೇ. ಜಾಸ್ತಿ ಬರೀ ಬ್ರೇಕ್ ಮೇಲೆ ಇಳಿಸಿದ್ರೆ ಲೈನರ್ ಹೀಟ್ ಆಗ್ತವೆ. ನಮ್ಮದು 35 ಟನ್ನಿನ ಗಾಡಿ ಎಲ್ಲ ಜೋರು ಜೋರಾಗಿ ಇಳಿಸ್ಬಾರ್ದು, ಲೈನರ್ ಹೀಟ್ ಆಗಿಬಿಡ್ತವೆ. ಹೀಟ್ ಆದರೆ ಟಾಟಾ ಗಾಡಿ ಬ್ರೇಕ್ ಬರಲ್ಲ. ಇದ್ರಾಗ ಇದೊಂದು ಲೈಲ್ಯಾಂಡ್ನಾಗೆ ಹಂಗಲ್ಲ, ಹೊಗೆ ಹೊಗೆ ಬಂದ್ರೂ ಬ್ರೇಕ್ ಬರ್ತವೆ. ನನಗೇನು ಆ ಥರ ಎಂದೂ ಆಗಿಲ್ಲ, ಆಗಬಾರ್ದು. ನೋಡಿ, ಹಿಂಗೆ ಓವರ್ಟ್ಯಾಕ್ ಮಾಡ್ಕೆ ಬಂದರೆ ನಮಗೆ ಜಾಗನೇ ಇರಲ್ಲ. ಇಳಿದು ಬರಾಗ ಹತ್ತು ಬರೋ ಗಾಡಿಗಳು, ಲೋಡ್ ಗಾಡಿಗಳು ಆರಾಮಾಗಿ ಬರ್ತಿರ್ತವೆ. ಲೈಟ್ ವೆಯ್ಟ್ ಲೋಡ್ ಇರೋವೆಲ್ಲ ಬರ್ರ ನಂಗೆ ಹತ್ತು ಬಂದ್ಬಿಡ್ತಾವೆ ನೋಡಿ. ಇನ್ನೂ ಒಂದು 3 ಟರ್ನಿಂಗ್ ಅಷ್ಟೇ ಇಳ್ದಿರೋದು, ಇನ್ನೂ ಭಾಳ ಐತೆ ಇಳಿಯೋದು. ಮ್ಯಾಲೊಂದು ಅರ್ಧ ಗಂಟೆ ನಿಲ್ಸಿದ್ವಿ, ಅಷ್ಟೊಂದೇನು ಹೀಟ್ ಆಗಿಲ್ಲ. ಎಲ್ಲ ಟೈರ್ ಎಲ್ಲ ಚೆಕ್ ಮಾಡ್ಕೊಂಡೇ ಬಂದಿದ್ದು. ಅಂದರೆ ನಿಧಾನಕ್ಕೆ ಇಳಿಸ್ಬೇಕು, ಹೀಟ್ ಆಗಿಲ್ಲ ಅಂತೇಳಿ. ಎತ್ಲಾಗಂಡು ಟಸ್ ಗಿಸ್ ಅಂದ್ಬಿಟ್ರೆ ಭಾಳ ಕಷ್ಟ. ಫ್ರಂಟ್ನೇವು ಬ್ಯಾಕ್ನೇವು, ಬ್ಯಾಕ್ನೇವು ಆದ್ರೆ ಏನಾಗಲ್ಲ ಗುರು, ಬಿಚ್ಕೊಂಡು ಹೋಗ್ಬೋದು ಬಿಚ್ಚ ಹಾಕ್ಕೊಂಡು. ಫ್ರಂಟ್ನೇವು ಅಂದ್ರೇ ಒಂದು ಸ್ವಲ್ಪ ಡೇಂಜರು, ಕಡೆಯಲ್ಲಿ ಜಾಗ ಇರಲ್ಲ, ಏನಿರಲ್ಲ. ಮತ್ತು ನಮ್ಮ ಹತ್ರ ಒಂದೇ ಜಾಕ್ ಇರೋದು, ಕಟ್ಟೆ ತುಂಡಿಲ್ಲ ಏನಿಲ್ಲ. ನೋಡಿ, ಎಲ್ಲ ಕೊರೆದು ಅಗಲ ಮಾಡಿಬಿಟ್ಟಿದ್ದಾರೆ, ಎಷ್ಟು ದೊಡ್ಡದು ಮಾಡಿದ್ದಾರೆ ರೋಡು. ಈ ಕಡೆ ಲೆಫ್ಟ್ ಸೈಡಿಗೆಲ್ಲ ಕೊರೆದು ಘಾಟ್ನಾಗೂ ಡಿಪ್ಪರ್ ಕೊಡಲ್ಲ ಗುರು, ಹಂಗೆ ಬರ್ತಾರೆ ಇವರು. ಯಾವುದೋ ಕರ್ನಾಟಕ ಎಕ್ಸ್ಪ್ರೆಸ್ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ ಯಾವುದೋ ಫೋಕ್ ಲ್ಯಾಂಪ್ ಹಾಕ್ಬಿಟ್ಟಿದ್ದಾನೆ ಲಕ್ಷ್ಮಿ ಗಾಡಿಯನ್ನು. ಅದು ಹಂಗೆ ಕಣ್ಣಿಗೆ ಕುಗ್ತದ ಸುಮ್ಮನೆ. ಬನ್ನಿ, ಘಾಟ್ ಇಳಿದ್ಮೇಲೆ ಸಿಗೋಣ.
ಘಾಟೆಲ್ಲ ಇಳಿದು ಬಂದ್ವಿ. ಘಾಟ್ ಇಳಿದು ಒಂದು 10-15 ಕಿಲೋಮೀಟ್ರ್ ಬಂದೀನಿ. ಯಾರು ಗುರು ಇವನು ಇಂಥ ಲೈಟ್ ಹಾಕ್ಕೊಂಬರ್ತಾನೆ, 6 ಲೈಟು. ಮೂಲೆ ಮನೆ ಹತ್ರ ಇದೀನಿ ನೋಡಿ. ಮೂಲೆ ಮನೆ ಅಂತ ಊರಿದು. ಬಸ್ ಸ್ಟಾಪ್ ಐತೆ ಮೂಲೆ ಮನೆದು. ಬಸ್ ಸ್ಟಾಪ್ ದಾಟಿ ಹೋಗ್ತಾ ಇದ್ದೀನಿ. ಅಲ್ಲೇನು ನಿಲ್ಲಿಸ್ಲಿಲ್ಲ ಕೆಳಗೆ. ಘಾಟ್ ಇಳಿದು ನಿಲ್ಸಿದ್ರೆ ಏನಾಗ್ತೈತೆ ಅಂದರೆ ಟೈರ್ ಹೀಟ್ ಆಗಿರ್ತವೆ. ಆ ನಿಲ್ಲಿಸಿದಾಗ ಗಾಳಿ ಆಡಲ್ಲ, ಪಂಚರ್ ಆಗ್ಬಿಡ್ತೈತೆ. ಆವಾಗ ನಿಧಾನಕ್ಕೆ ಬರ್ತಿರ್ಬೇಕು, ಜಾಸ್ತಿ ಜೋರಾಗಿ ಹೊಡಿದಂಗೆ. ಒಂದು 30 ಕಿಲೋಮೀಟ್ರ್ ನಿಧಾನಕ್ಕೆ ಬಂದರೆ ಅವಾಗ ಗಾಳಿ ಆಡಿ ಆಡಿ ತಣ್ಣಗಾಗ್ತವೆ. ನಾವು ನಿಲ್ಲಿಸ್ದಾಗ ಏನು ಮಾಡ್ತೀವಿ ಅಂದರೆ ಹ್ಯಾಂಡ್ ಬ್ರೇಕ್ ಹಾಕ್ತೀವಲ್ಲ, ಅವಾಗ ಡ್ರಮ್ಮಿಗೆ ಗಾಳಿ ಆಡಲ್ಲ. ಆಗ ಹೀಟಾಗಿರ್ತಾವಲ್ಲ, ಇನ್ನೂ ಹೀಟಾಗಿ ನಕ್ಕತ್ರ ಕಿತ್ಕೊಂತತೆ, ಇಲ್ಲಾಂದರೆ ಒಟ್ಟು ಪಂಚರ್ ಆಗ್ತವೆ. ನಿಲ್ಲಿಸ್ಬಾರ್ದು, ಇಲ್ಲಾಂದರೆ ಲೈನರ್ ಫುಲ್ ಹೀಟಾಗಿರ್ತಾವಲ್ಲ, ಅವಾಗ ಜಾಮ್ ಆಗಿಬಿಡ್ತವೆ. ಅವಾಗ ಏನು ಮಾಡ್ಬೇಕಂದ್ರೆ ನಿಧಾನಕ್ಕೆ ಬರ್ತಿರ್ಬೇಕು. ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ ನೋಡ್ರಿ ಒಂದು 50ರಾಗೆ. ಇನ್ನೇನು ಹೈವೇ ರೋಡ್ ಹತ್ರ ಐತೆ ನಮಗೆ. ಒಂದು 20 ಕಿಲೋಮೀಟ್ರ್ ಇರ್ಬೋದು ಅಂದ್ಕೊಂಡಿದ್ದೀನಿ. ಮಾಸ್ತಿಕಟ್ಟೆ ದಾಟಿದ್ರೆ ಅಲ್ಲಿಂದ 15 ಕಿಲೋಮೀಟ್ರ್ ಗುರು. ಮಾಸ್ತಿಕಟ್ಟೆ ಇನ್ನೂ ಬಂದಿಲ್ಲ. ಮಾಸ್ತಿಕಟ್ಟೆ ಅಂದರೆ ಅಲ್ಲಿ ಸಿದ್ದಪ್ಪ ಉಳಿಕಲ್ ಘಾಟ್ ಮೇಲೆ ಐತಲ್ಲ ಆ ಮಾಸ್ತಿಕಟ್ಟೆ ಅಲ್ಲ, ಇಲ್ಲಿ ಒಂದು ಮಾಸ್ತಿಕಟ್ಟೆ ಐತೆ. ಈ ಬಸ್ನವರೆಲ್ಲ ನಿಲ್ಲಿಸ್ತಾರೆ ಗುರು, ಗಾಡಿ ನಿಲ್ಲಿಸ್ತಾರೆ, ಹೆಡ್ಲೈಟ್ ಆಫ್ ಮಾಡಿ ನಿಲ್ಸಲ್ಲ, ಏನಿಲ್ಲ, ಹಂಗೆ ಬರ್ತಾರೆ. ಇವ್ನು ಯಾರೋ ಕೆಂಪು ಡಬ್ಬೆನ್ ಮೇಲೆ ಬರ್ತಾನೆ ಗುರು. ಇವ್ರಿಗಂತೂ ಗೊತ್ತೇ ಆಗೋದಿಲ್ಲ ಬಿಡುಗರು, ಹಂಗೆ ನುಗ್ಗಿಬಿಡ್ತಾರೆ ಮೇಲೆ. ಜನನೂ ಕಮ್ಮಿ ಇರ್ತಾರೆ, ನಾವು ಪ್ಯಾಸೆಂಜರ್ ಗಾಡಿ ಓಡಿಸ್ತೀವಿ ಅನ್ನೋದಿಲ್ಲ, ಏನಿಲ್ಲ. ಟೈಮಿಂಗ್ ಲೇಟ್ ಆಗ್ತದೆ ಅನ್ನೋದು ನುಗ್ಗಿ ಬಿಡ್ತಾರೆ ಸುಮ್ಮನೆ ಲಾರಿ ಮೇಲೆ, ಲಾರಿಗಳ ಮೇಲೆ. ನೋಡಿ ಇದು ಯಾವ್ದೋ ಗುರು ಗಾಡಿದು ಕಡೆ ಹೋಗ್ತೈತೆ. ಓವರ್ಟೇಕ್ ಮಾಡೋಣ ಬನ್ನಿ ಫಸ್ಟ್. ಆಪೋಸಿಟ್ ಗಾಡಿ ಬರೋವೇ ಗೊತ್ತಾಗಲ್ಲ. ಅದ್ರಾಗೆ ಇವರು 19 ಮಂಗಳೂರು ಯಾಕೋ ಎಲ್ಲ ಚೀಲ ಎಲ್ಲ ಸೈಡಿಗೆ ಹೋಗ್ಬಿಟ್ಟವೆ, ಬಾಡಿಯಿಂದ ಹೊರಗೆ. ಏನು ತುಂಬಿದಾರೋ ಗೊತ್ತಿಲ್ಲ. ಅದು 19 ಕಾಣೋದೇ ಇಲ್ಲ ಜಲ್ದಿ. ಮಂಗಳೂರು ಪಾಸಿಂಗ್ ನೋಡಿ, ಭಾರತ್ ಬೆಂಜ್ ಯಾವುದೋ ಬಂದೇ ಬಿಡುತ್ತೆ ಗುರು ಆಪೋಸಿಟ್ಟು. ಇವ್ರು ಇನ್ನೊಂದು ಸ್ವಲ್ಪ ದೂರ ಹೋಗಿ ಇಲ್ಲಿಂದ ಲೆಫ್ಟಿಗೆ ಹೋಗ್ತಾರೆ. ಅಲ್ಲಿ ಹೋಗ್ಬೋದು, ಆದರೆ ನಮ್ಮ ಗಾಡಿ ಹೋಗಲ್ಲ. 16 ವೀಲು ಅಲ್ಲೇನೋ 6 ವೀಲು 10 ವೀಲಿಗೆ ಮಾತ್ರ ಅಷ್ಟೇ. ಅದು ಕೇರಳ ಗಾಡಿಯವ್ರು ಹೋಗ್ತಾರೆ. ಸೀದಾ ಎಲ್ಲಿಗೆ ಹೋಗುತ್ತಂದ್ರೆ ಅದು ಕುಮಟಾಗೆ ಹೋಗ್ತದೆ ದಾರಿ. ನಾನೊಂದ್ಸಲಿ 14 ವೀಲ್ ತಗೊಂಡೋಗಿದ್ದೆ. ಯಾವಾಗಂದ್ರೆ ಗೋವಾದಿಂದ ಬರ್ಬೇಕಾದ್ರೆ ಅಲ್ಲೆಲ್ಲ ರೋಡ್ ಜಾಮ್ ಆಗೈತೆ ಅಂತೇಳಿ ಆ ಕಡೆ ಎಲ್ಲ ಬಿಟ್ಟಿದ್ರು. ಗೋವಾದಿಂದ ಬರ್ಬೇಕಾದ್ರೆ ಏನೋ ಮಂಗ್ಳೂರಿಗೆ ಹೋಗ್ಬೇಕಾದ್ರೇನೋ ಗೊತ್ತಿಲ್ಲ, ಸಿಮೆಂಟ್ ತುಂಬ್ಕೊಂಡು ಮಂಗ್ಳೂರಿಗೆ ಹೋಗ್ಬೇಕಾದ್ರೆ ಹೋಗಿದ್ದು. ಬಾಳಗುಳಿ ಕ್ರಾಸ್ ಇನ್ನೂ 30 ಕಿಲೋಮೀಟ್ರ್ ಐತೆ. 30 ಕಿಲೋಮೀಟ್ರ್ ಅಂದ್ರೆ ಹೈವೇ ಸಿಗ್ತತೆ. ಅಲ್ಲಿಂದ ತೀಡ್ತಾ ತೀಡ್ ಬಿಡ್ಬೋದು ಗುರು. ಹೋಗೋದು ಹೋಗ್ಬಿಟ್ಟೆ, ಅದು ಕರೆಕ್ಟಾಗಿ ಲಾರಿ ಹೋಗಕ್ಕೆ ಅಷ್ಟೇ ಜಾಗ ಇರೋದು. ಅಪೋಸಿಟ್ ಗಾಡಿ ಬಂದರೆ ಫುಟ್ಪಾತ್ ಇಳಿಸ್ಬೇಕು ಅಂತ ಇದು ಇದ್ರಾಗ ಹೋಗ್ಬಿಟ್ಟಿದ್ದೆ. ಅದ್ರಾಗೆ ಬಸ್ ಬರ್ತವೆ, ಬಸ್ಸು ಈ ಕೇರಳ ಗಾಡಿ 6 ವೀಲರ್ ಅಲ್ಲೇ ಬರ್ತಾರೆ.
ನನಗಂತೂ ಮ್ಯಾಲ್ ಮೇಲೆ ಬರೋರು, ಇವಾಗೂ ಮ್ಯಾಲ್ ಮೇಲೆ ಬರ್ತಿದಾರೆ ನೋಡಿ. ಎಲ್ಲಿದೋ ಸಾಲಿಗೆ ಬರ್ತಾರೆ. ಇನ್ನು ಯಾರ ಅಣ್ಣ ಹೋಗೋಣ, ದಣೇ ಹೋಗ್ತಿಲ್ಲಣ್ಣ. ನಿಂದು ಹೋಗೋದಲ್ದೆ ನಮ್ಮದೆಲ್ಲ ಮೋಷನ್ ಕಟ್ ಮಾಡಿಸ್ತೀಯ. ಗಾಡಿ ಇಲ್ದಾಗ ಒಂಚೂರು ಬಿಟ್ಟನ್ನ ಬಿಡಲ್ಲ ಮುಂದಕ್ಕೆ, ಯಾಕಣ ನಮ್ಮ ಜೀವ ತಿಂತೀಯ? 3:30 ಆತ್ ನೋಡಿ ಅಂಕೋಲ ಬರೋಷ್ಟೊತ್ತಿಗೆ. ಅಂಕೋಲ ದಾಟಿದ್ದೀನಿ ಆಲೆ. 2 ಗಂಟೆಗೆ ಬರ್ಬೇಕಾಗಿತ್ತು ನಾನು. ಲೇಟಾಗ್ಬಿಟ್ಟು 2 ಗಂಟೆ ಕರೆಕ್ಟಾಗಿ ಈ ಕ್ರಾಸಿಗೆ ಬಂದಿದ್ರೆ, ಅಂಕೋಲಕ್ಕೆ ಬಂದಿದ್ರೆ 6 ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಇರ್ತಿದ್ದೆ. ಇವಾಗ ಇನ್ನೇನು ಇಲ್ಲಿಂದ 70-80 ಕರ್ಕೊಂಡು ಹೋಗೋಣ. ಇವಾಗ 80, 70, 80, 85 ಹೊಡೆದ್ರೆ, 85 ಲಾಸ್ಟ್ ಹೋಗೋದು. 80 ಹೊಡೆದ್ರು 7 ಗಂಟೆ ಆಗ್ತದೆ ಹೋಗೋಷ್ಟೊತ್ತಿಗೆ. ಒಂಚೂರು ನತ್ತೂರು ಸರ್ಕಲ್ ಪಾಸ್ ಮಾಡಿಬಿಟ್ರೆ ಸಾಕು, ಅಲ್ಲೇ ಭಾಳ ಜಾಮ್ ಆಗೋದು. ಆಮೇಲೆ ಹತ್ರ ಫ್ಯಾಕ್ಟ್ರಿ ಹುಡುಕ್ಯಣಂತ. ಇಲ್ಲ, ಅದು ಫ್ಯಾಕ್ಟ್ರಿ ಎಲ್ಲೈತೋ ಗೂಗಲ್ ಹಾಕೊಂಡು ಬೇರೆ ಫ್ಯಾಕ್ಟ್ರಿ ಎಲ್ಲೈತಂತ ಗೂಗಲ್ ಹಾಕೊಂಡು ಬೇರೆ ಕೇಳಬೇಕು. ಗೂಗಲ್ ಹಾಕಿ ಇನ್ನೂ ಸರಿಯಾಗಿ ಹೇಳಿಲ್ಲ. ನಾವು ಕಣ್ಣೂರು ಅಂತ ಸುಮ್ಮನೆ ಇದೆ, ಯಾಕಂದ್ರೆ ಅಲ್ಲಿ ಸಿಮೆಂಟ್ ಅನ್ಲೋಡ್ ಮಾಡಕ್ ಹೋಗ್ತಿದ್ವಿ ಮೊದಲು, ಅಲ್ಲೇ ಅನ್ಕೊಂಡು. ನೋಡೋಣ, ಆಮೇಲೆ ಬೆಳಗ್ಗೆ ಉಡುಪಿ ಹತ್ರ ಹೋಗಿ ಇದು ಗೂಗಲ್ ಹಾಕೊಂಡು ಕೇಳೋಣ. ಇಲ್ಲಾಂದ್ರೆ ನಮ್ಮ ಡ್ರೈವರ್ ಇದ್ದಾನೆ ಇಲ್ಲಿ, ರವಿ ಅಂತಂದು ಸೆಂಟ್ರಿಂಗ್ ಡ್ರೈವರ್, ಅವನಿಗೆ ಕೇಳಿದ್ರೆ ಹೇಳ್ತಾನೆ. ಇಲ್ಲ ನಮ್ಮ ಟ್ರಾನ್ಸ್ಪೋರ್ಟ್ನವ್ರಿಗೆ ಕೇಳಿದ್ರೆ ಹೇಳ್ತಾರೆ. ಆ ನವ ದುರ್ಗಾಂಬ ಬಸ್, ಇದು ದುರ್ಗಾಂಬ ಬಸ್ಸಿಂದು ಗ್ಯಾರೇಜ್ ಎಲ್ಲೈತೆ ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ, ಎಲ್ಲ ಹೆಂಗಿದೆ ತಿಳಿಸ್ತಾರೆ. ನೋಡಿ, ರೋಡೇ ಖಾಲಿ ಐತೆ. ಹಿಂದೆ ಯಾವ ಬರ್ತಾ ಇದ್ದಾರೆ, ಹಿಂದೆ ಬರೋನೆಲ್ಲ ಸೈಡ್ ಹೊಡ್ಕೊ ಬಂದ ಅಲ್ಲೇ ಒಂದು ನಾಲ್ಕೈದು ಗಾಡಿನ. ಮುಂದೆ ಯಾವಿಲ್ಲ. ಇಲ್ಲೇ ಕುಮಟಾ ಟೋಲ್ನಾಗ ಫಸ್ಟ್ ಟೀ ಕುಡ್ದೆ ಹೋಗೋಣ.